ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಈಗ ಧನುರ್ಮಾಸ ನಡೀತಾ ಇರೋದ್ರಿಂದ ಎಲ್ಲರೂ ಪೂಜೆ ಮಾಡೋದ್ರಲ್ಲಿ ಬಿಸಿ ಇರ್ತೀವಿ. ನಾವು ಪೂಜೆ ಮಾಡೋದು ಎಷ್ಟು ಇಂಪಾರ್ಟೆಂಟೋ ಹಾಗೆ ನಮ್ಮ ಹೆಲ್ತ್ ನೋಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್.
ನಂದು
ಇವತ್ತು ಥರ್ಡ್ ಡೇ ಧನುರ್ಮಾಸ ಪೂಜೆ ನಡೀತಾ ಇತ್ತು. ಕಂಟಿನ್ಯೂಸ್ ಆಗಿ 3 ಡೇಸ್ ಇಂದ ತಲೆಗೆ ಸ್ನಾನ ಮಾಡ್ತಾರೆ, ಸ್ವಲ್ಪ ಕೋಲ್ಡ್ ಆಗೋ ಸಿಂಪ್ಟಮ್ಸ್ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಕ್ವಿಕ್ ಆಗಿ ಒಂದು ಇಮ್ಯುನಿಟಿ ಬೂಸ್ಟಿಂಗ್ ರೆಸಿಪಿನ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ಮಾಡಕ್ಕೆ ಮೊದಲು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಬಿಸಿ ಆದ್ಮೇಲೆ 2 ಸ್ಪೂನ್ ಎಣ್ಣೆ ಹಾಕಿ, ಕಾಲು ಭಾಗ ಜಜ್ಜಿಟ್ಕೊಂಡಿರೋ ಕೊಬ್ಬರಿನ ಹಾಕಿ, ಹಾಗೆ ಅದಕ್ಕೆ ಅರ್ಧ ಈರುಳ್ಳಿನ ಸೇರಿಸಿ, ಜೊತೆಗೆ ಒಂದು ಗೆಡ್ಡೆ ಸುಳಿದಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಗೆ 5ರಿಂದ 6 ಒಣಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಅದಕ್ಕೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಾಳು ಮೆಣಸು, ಕಾಲು ಸ್ಪೂನ್ ಅಷ್ಟು ಅರಿಶಿಣ ಹಾಗೂ ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಸೇರಿಸಿ ಫ್ರೈ ಮಾಡ್ಕೋಬೇಕು. ಇದರ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಕಂಪ್ಲೀಟ್ ಆಗಿ ಫ್ರೈ ಆದ ನಂತರ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕಿ ಸ್ವಲ್ಪ ಕೂಲ್ ಆಗೋಕೆ ಬಿಡೋಣ. ಕಂಪ್ಲೀಟ್ ಆಗಿ ತಣ್ಣಗಾಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕೂಲ್ ಆದ್ರೆ ಸಾಕು. ಇದು ಕೂಲ್ ಆಗೋ ಅಷ್ಟರಲ್ಲಿ ದೋಸೆನ ರೆಡಿ ಮಾಡ್ಕೋತೀನಿ. ಬೆಳಗ್ಗೆ ದೋಸೆಗೆ ಆಲೂ ಪಲ್ಯ ಹಾಗೆ ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಬಟ್ ನನಗೆ ಕೋಲ್ಡ್ ಸಿಂಪ್ಟಮ್ಸ್ ಕಾಣಿಸ್ತಿರೋದ್ರಿಂದ ಈ ಖಾರನ ಮಾಡ್ಕೋತಾ ಇದ್ದೀನಿ. ದೋಸೆ ಮಾಡಕ್ಕೆ ನಾನ್ ಸ್ಟಿಕ್ ತವಾ ಕೂಡ ಯೂಸ್ ಮಾಡ್ತಾರೆ ಅಂಡ್ ಬೆಳಿಗ್ಗೆ ಟೈಮ್ ಬೇಗನೂ ಆಗುತ್ತೆ ಅಂತ. ಬಟ್ ಅದನ್ನ ಹೆಲ್ತ್ ವೈಸ್ ನೋಡೋದಾದ್ರೆ ತುಂಬಾನೇ ಹಾನಿಕಾರಕ. ಸೊ ಹಾಗಾಗಿ ನಾನು 7 ಇಯರ್ಸ್ ಇಂದಾನು ಈ ಕಬ್ಬಣದ ಹೆಂಚನ್ನ ಯೂಸ್ ಮಾಡ್ತಿರೋದು ಅಂಡ್ ಇದು ಬೇಗನೂ ಹಾಳಾಗಲ್ಲ. ಇನ್ನು ಫ್ರೈ ಮಾಡಿರೋದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ನೀರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹೆಂಚ್ ಕೂಡ ಕಾದಿತ್ತು. ಹೆಂಚ್ ಕಾದ್ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿಯಿಂದ ಈ ರೀತಿ ರಬ್ ಮಾಡಿದ್ರೆ ಸಾಕು, ದೋಸೆ ಈಸಿಯಾಗಿ ಎದ್ದೇಳುತ್ತೆ. ಹಾಗೇನಾದ್ರೂ ಕಿತ್ತೋಗ್ತಿದೆ ಅಂದ್ರೆ 3ರಿಂದ 4 ದೋಸೆ ಆದ್ಮೇಲೆ ಮತ್ತೆ ಆಯಿಲ್ ಹಾಕಿ ಈರುಳ್ಳಿ ರಬ್ ಮಾಡಿದ್ರೆ ಸರಿ ಹೋಗುತ್ತೆ. ದೋಸೆಗೆ ನೀವೆಲ್ಲ ಏನ್ ಹಾಕ್ ಮಾಡ್ತೀರೋ ಹಾಗೆ ನಾನು ಕೂಡ ಮಾಡೋದು. ಕೆಲವೊಬ್ಬರಿಗೆ ಸಾಫ್ಟ್ ದೋಸೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಗರಿ ಗರಿಯಾಗಿದ್ರೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ಗರಿ ಗರಿ ದೋಸೆ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ದೋಸೆ ಗರಿ ಗರಿಯಾಗಿ ಬರ್ಬೇಕು ಅಂದ್ರೆ ನೈಟ್ ರುಬ್ಬಿದ ದೋಸೆ ಹಿಟ್ಟಿಗೆ ಬೆಳಗ್ಗೆ 2ರಿಂದ 3 ಸ್ಪೂನ್ ಅಷ್ಟು ಚಿರೋಟಿ ರವೆನ ಸೇರಿಸಿ ಮಿಕ್ಸ್ ಮಾಡಿ 15ರಿಂದ 20 ನಿಮಿಷ ಬಿಟ್ಟು ದೋಸೆ ಮಾಡಿದ್ರೆ ಗರಿ ಗರಿ ದೋಸೆ ರೆಡಿ ಆಗುತ್ತೆ. ಹಾಗೆ ಚಿರೋಟಿ ರವೆನ ನಿಮ್ಮ ದೋಸೆ ಹಿಟ್ಟಿನ ಕ್ವಾಂಟಿಟಿ ನೋಡ್ಕೊಂಡು ವೇರಿ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು ಯಾವ ರೀತಿ ದೋಸೆ ಈಸಿಯಾಗಿ ಎದ್ದೇಳ್ತಾ ಇದೆ ಅಂತ. ದೋಸೆ ರೆಡಿ ಆಗೋಷ್ಟೊತ್ತಿಗೆ ಖಾರ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಗರಿ ಗರಿಯಾದ ದೋಸೆ ಜೊತೆ ಖಡಕ್ ಖಾರ ರೆಡಿ ಆಯ್ತು. ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಇದನ್ನ ಟೇಸ್ಟ್ ಮಾಡಕ್ಕೆ ನಾನ್ ರೆಡಿ ಇದ್ದೀನಿ. ಹಾಗೆ ಮನೇಲಿ ಟ್ರೈ ಮಾಡಕ್ ನೀವು ರೆಡಿ ಇದ್ದೀರಾ? ಈ ರೆಸಿಪಿನ ನೀವು ನೆಗಡಿ, ಕೆಮ್ಮು ಅಥವಾ ಜ್ವರ ಬಂದಾಗ ತಿನ್ನೋದ್ರಿಂದ ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಬೇಗನೂ ಹುಷಾರಾಗ್ಬೋದು. ನಮ್ಗೆ ಹುಷಾರಿಲ್ದಾಗ ನಾಲ್ಗೆ ಕಹಿ ಕಹಿ ಅನ್ಸ್ತಾ ಇರುತ್ತೆ, ಏನಾದ್ರೂ ಸ್ಪೈಸಿಯಾಗಿ ತಿನ್ನೋಣ ಅನ್ಸುತ್ತೆ. ಅಂತ ಟೈಮಲ್ಲಿ ಈ ಒಂದು ರೆಸಿಪಿನ ಕ್ವಿಕ್ ಆಗಿ ಮಾಡ್ಕೊಳ್ಳೋದ್ರಿಂದ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿ ನಾಲ್ಗೆಗೂ ರುಚಿ ಸಿಗುತ್ತೆ, ಹಾಗೆ ಬೇಗನೂ ಹುಷಾರಾಗ್ತೀವಿ. ಇನ್ನು ಈ ಒಂದು ಪ್ರಾಡಕ್ಟ್ ನ ಮೀಶೋ ಇಂದ ತರಿಸಿದ್ದೆ, ಅಸೆಂಬಲ್ ಮಾಡೋಕೆ ಟೈಮ್ ಸಿಗದೆ ಹಾಗೆ ಇಟ್ಬಿಟ್ಟಿದ್ದೆ. ಹಾಗೆ ಇವತ್ತು ನನ್ನ ಮಗ ಕೂಡ ಇನ್ನು ಮಲಗಿದ್ದ, ಅವನ ಎದ್ದೇಳೋಷ್ಟರಲ್ಲಿ ಈ ವರ್ಕ್ ಮುಗಿಸ್ಬಿಡೋಣ ಅಂತ ಅನ್ಕೊಂಡು ಅಸೆಂಬಲ್ ಮಾಡ್ತಿದ್ದೆ. ಆ ಒಂದು ಪ್ರೈಸ್ಗೆ ತುಂಬಾನೇ ವರ್ತ್ ಅನ್ಸ್ತು. ಈ ಒಂದು ಲೈಟಿಂಗ್ ಅಲ್ಲಿ 3 ಮೋಡ್ಸ್ ಆಫ್ ಆಪರೇಷನ್ ಕೊಟ್ಟಿದ್ದಾರೆ. Light continuous on, slow blinking and fast blinking. ನಮ್ಗೆ ಯಾವ ರೀತಿ ಬೇಕೋ ಆ ಮೋಡ್ ನ ಸೆಟ್ ಮಾಡಿ ಇಟ್ಕೋಬಹುದು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಈ ಪ್ರಾಡಕ್ಟ್ ಲಿಂಕ್ ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇದಾಗಿತ್ತು ನನ್ನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೂ ಯೂಸ್ ಆಗಿ ಮತ್ತೊಬ್ರಿಗೂ ಯೂಸ್ ಆಗುತ್ತೆ ಅನ್ನೋ ರೀತಿಯಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.